Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025 paper 1 ಈ ಕುರಿತು ಹೈಯರ್ ಎಜುಕೇಷನ್ ಸಿಸ್ಟಮ್ ಯೂನಿಟ್ನಿಂದ education commissions and reports in India after an independence, ಅಂದರೆ ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ಶಿಕ್ಷಣ ಆಯೋಗ ಮತ್ತು ವರದಿಗಳು, ಈ ಒಂದು ಟಾಪಿಕನ್ನು ಕುರಿತು ಸ್ವಲ್ಪ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಇಲ್ಲಿ ಪೇಪರ್ 1, ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. So paper 1 teaching and research ಚಾಪ್ಟರ್ಗೆ ಸಂಬಂಧಪಟ್ಟಿರುತ್ತೆ. ಎಲ್ರಿಗೂ ಕೂಡ ಈ ಒಂದು ಪೇಪರ್ ಕಂಪಲ್ಸರಿ ಇರುತ್ತೆ. ಸೊ ಈ ಒಂದು ಪೇಪರ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರ ಮೂಲಕ ನೀವು kset ಅನ್ನು ಕ್ವಾಲಿಫೈ ಆಗ್ಬೋದು. ಸೊ ಇದಕ್ಕಾಗಿ ನಾವು ಹೊಸ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಮತ್ತು 5000+ MCQs PDF ಅನ್ನು ಕೂಡ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ previous year question papers with answers and explanation ಅನ್ನು ಕೂಡ ನೀಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ನಿಮಗೆ ಕೇವಲ 2100ನಲ್ಲಿ ಲಭ್ಯವಿದೆ. ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿದ್ದೆ ಆದಲ್ಲಿ ಪೇಪರ್ 1ನಲ್ಲಿ 70ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡ್ತೀರಾ, kset ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ರಿಜಿಸ್ಟರ್ ಮಾಡಿ, ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ನೀವು kset paper 1 ಅಂತ ಟೈಪ್ ಮಾಡೋದ್ರ ಮೂಲಕ ಈ ಒಂದು ಕೋರ್ಸನ್ನು ಇಲ್ಲಿ ನೋಡ್ಕೊಳ್ಬೋದು. ಇಲ್ಲಿ ಎಲ್ಲ ಕಂಟೆಂಟ್ನಲ್ಲಿ ಎಲ್ಲ ವಿಷಯವಿದೆ, ನೋಡ್ಕೊಳ್ಳಿ. ನಂತರ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ನೋಡ್ಕೊಳ್ಬೋದು. ನಂತರ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ನೀವು kset ಪತ್ರಿಕೆಯಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ನೀವು ನೋಡಿರ್ಬೋದು. Arrange the following in chronological order: University Education Commission, Secondary Education Commission, Acharya Ramamurthy Committee, National Education Commission, Birla Ambani report. Choose the correct answer from the options given below. So ಇದನ್ನು ನೀವು ಕ್ರೊನಾಲಜಿ ಆಗಿ ಎಸ್ಟಾಬ್ಲಿಷ್ಡ್ ಇಯರ್ ಆಧಾರದ ಮೇಲೆ ನೀವು ಅರೇಂಜ್ ಮಾಡಬೇಕಾಗುತ್ತೆ. ಈ ರೀತಿಯ ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಈ ರೀತಿ ಪ್ರಶ್ನೆಗಳು ಬಂದಾಗ ನಿಮಗೆ ಇಲ್ಲಿ ಯೂನಿವರ್ಸಿಟಿ ಎಜುಕೇಷನ್ ಕಮಿಷನ್ ಆಗಿರ್ಬೋದು, ಸೆಕೆಂಡರಿ ಎಜುಕೇಷನ್ ಕಮಿಷನ್ ಆಗಿರ್ಬೋದು, Acharya Ramamurthy Committee, National Education Commission, Birla Ambani report, ಈ ಎಲ್ಲದರ ಬಗ್ಗೆ ಮಾಹಿತಿ ಇರಲೇಬೇಕಾಗತ್ತೆ. ಸೊ ಇಂಥ ಪ್ರಶ್ನೆಗಳು ಬಂದಾಗ ಸೊ ನಿಮಗೆ ಕ್ರೊನಾಲಜಿ ಗೊತ್ತಿರಬೇಕು. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಸ್ವಾತಂತ್ರ್ಯದ ನಂತರ ಬಂದ ಕೆಲವು ಕಮಿಷನ್ಗಳ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮೊದಲಿಗೆ ಬಂದ್ಬಿಟ್ಟು University Education Commission. It is also known as the Radhakrishnan Commission. So ಇದನ್ನು ರಾಧಾಕೃಷ್ಣನ್ ಕಮಿಷನ್ ಅಂತಲೂ ಕೂಡ ಕರೀತಾ ಇದ್ದೀವಿ. This commission was appointed by Government of India in 1948. So ಇದನ್ನು 1948ರಲ್ಲಿ ಆರಂಭವಾಗ್ತಾ ಇದೆ. It submitted its report in 1949. So ಇದು ತನ್ನ ರಿಪೋರ್ಟನ್ನು 1949ರಲ್ಲಿ ಸಬ್ಮಿಟ್ ಮಾಡುತ್ತೆ. ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ ಅಂತಂದರೆ university education in independent India. So ಇದು ಭಾರತದಲ್ಲಿ ಸ್ವಾತಂತ್ರ್ಯದ ನಂತರ ಈ ಒಂದು ಯೂನಿವರ್ಸಿಟಿ ಎಜುಕೇಷನ್ಗೆ ಈ ಒಂದು ರಿಪೋರ್ಟ್ ಸಂಬಂಧಪಟ್ಟಿದೆ.
Next ಬಂದ್ಬಿಟ್ಟು Secondary Education Commission, often referred as Mudaliar Commission. So ಈ ಒಂದು ಕಮಿಷನ್ಗೆ ಚೇರ್ಮನ್ ಡಾಕ್ಟರ್ ಎ ಲಕ್ಷ್ಮಣ್ ಸ್ವಾಮಿ ಮುದಲಿಯರ್. ಇದಾದ ನಂತರ ಈ ಒಂದು ಕಮಿಷನ್ ಅನ್ನು ನಾವು ಮುದಲಿಯರ್ ಕಮಿಷನ್ ಅಂತ ಕೂಡ ಕರಿತೀವಿ. This commission was appointed in 1952. 1957ರಲ್ಲಿ ಈ ಒಂದು ಕಮಿಷನ್ ಆರಂಭವಾಗುತ್ತೆ. It submitted its report in 1953. So ಇದು 1953ರಲ್ಲಿ ತನ್ನ ಒಂದು ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡುತ್ತೆ. ಈ ಒಂದು ರಿಪೋರ್ಟ್ ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆಪ್ಪ ಅಂತಂದ್ರೆ problems and reforms needed in secondary education. So ಈ ಒಂದು ಸೆಕೆಂಡರಿ ಎಜುಕೇಶನ್ ಇರುವ ಸಮಸ್ಯೆಗಳು ಮತ್ತೆ ಅದಕ್ಕೆ ಸೊಲ್ಯೂಷನ್ಗಳ ಬಗ್ಗೆ ಈ ಒಂದು ಮುದಲಿಯರ್ ಕಮಿಷನ್ ರಿಲೇಟೆಡ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನ್ಯಾಷನಲ್ ಎಜುಕೇಶನ್ ಕಮಿಷನ್. ಸೊ ಇದನ್ನ ಕೋಟಾರಿ ಕಮಿಷನ್ ಅಂತಾನೂ ಕೂಡ ಕರಿತಾ ಇದ್ದೀವಿ. So this is also known as the Kothari Commission. It is named after its chairman Doctor D.S. Kothari. So it was appointed in the year of 1964, submitted its report in the year 1966. So ಈ ಒಂದು ಕೋಟಾರಿ ಕಮಿಷನ್ ಅಥವಾ ನ್ಯಾಷನಲ್ ಎಜುಕೇಶನ್ ಕಮಿಷನ್ ಇದು 1964ರಲ್ಲಿ ಆರಂಭವಾಗುತ್ತೆ. 1966ರಲ್ಲಿ ತನ್ನ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡ್ತಾ ಇದೆ. This commission was significant as it was the first to consider education from primary to higher level holistically. So ಇದನ್ನೇ ನೆನಪಿಡಬೇಕು. ಸೊ ಪ್ರೈಮರಿಯಿಂದ ಹಿಡಿದು ಹೈಯರ್ ಲೆವೆಲ್ ಎಜುಕೇಶನ್ ತನಕ ಫೋಕಸ್ ಮಾಡಿದ ಒಂದು ಕಮಿಷನ್ ಅಂತಂದ್ರೆ ಅದು Kothari Commission. Next one is Acharya Ramamurthy Committee. This committee was constituted in 1990. So ಇದು 1990ರಲ್ಲಿ ಆರಂಭವಾಗುತ್ತೆ. To review the National Policy on Education 1986. 1986ರಲ್ಲಿ ಆರಂಭವಾದ ಈ ಒಂದು ನ್ಯಾಷನಲ್ ಪಾಲಿಸಿ ಆನ್ ಎಜುಕೇಶನ್ ಇದನ್ನು ರಿವ್ಯೂ ಮಾಡೋದು ಇದರ ಕಾರ್ಯವಾಗಿತ್ತು. ಸೊ ಇದರ ಒಂದು ಚೇರ್ಮನ್ ಆಚಾರ್ಯ ರಾಮಮೂರ್ತಿ ಆಗಿದ್ದರು. So next one is Birla Ambani reports. This refers to a report titled A Policy Framework for Reforms in Education. So it was submitted by a task force involving industrialists Kumar Rangan Birla and Mukesh Ambani to the Prime Minister's Council on Trade and Industry in the year 2000. It focused on reforming higher education and vocational training. So ಈ ಒಂದು ಬಿರ್ಲಾ ಅಂಬಾನಿ ರಿಪೋರ್ಟ್ ಇದರ ಒಂದು ಟೈಟಲ್ ಏನಾಗಿತ್ತಪ್ಪ ಅಂತಂದ್ರೆ A Policy on Framework for Reforms in Education. So ಇದನ್ನ ಕುಮಾರ್ ಮಂಗಲಂ ಬಿರ್ಲಾ ಮತ್ತೆ ಮುಖೇಶ್ ಅಂಬಾನಿ ಅವರು 2000ರಲ್ಲಿ ಇದನ್ನ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸೊ ಇದು ಯಾವ್ದ್ರ ಮೇಲೆ ಫೋಕಸ್ ಮಾಡಿತ್ತು ಅಂತಂದ್ರೆ higher education and vocational training. So next ಬಂದ್ಬಿಟ್ಟು National Policy on Education 1968. So ಇದು ಕೂಡ ಕೋಟಾರಿ ಕಮಿಷನ್ ಮೇಲೆ ಬೇಸ್ ಆಗಿತ್ತು. ಸೊ ಇದರ ಮೇನ್ ಫೋಕಸ್ ಬಂದ್ಬಿಟ್ಟು equalisation of educational opportunity. So ಎಲ್ರಿಗೂ ಒಂದು ಶಿಕ್ಷಣದಲ್ಲಿ ಸಮಾನ ಅವಕಾಶಗಳನ್ನು ಕೊಡುವುದು ಇದರ ಉದ್ದೇಶವಾಗಿತ್ತು. And compulsory education for children up to 14 years. 14 ವರ್ಷದ ತನಕ ಎಲ್ಲರಿಗೂ ಕೂಡ ಕಡ್ಡಾಯ ಶಿಕ್ಷಣವನ್ನು ಕೊಡಿಸುವುದು ಈ ಒಂದು ನ್ಯಾಷನಲ್ ಪಾಲಿಸಿ ಆನ್ ಎಜುಕೇಶನ್ 1968 ಮುಖ್ಯ ಉದ್ದೇಶವಾಗಿತ್ತು. ಇದ್ರ ಜೊತೆಗೆ regional language as medium of instruction in school. So ಎಲ್ಲ ಶಾಲೆಗಳಲ್ಲಿ ತಮ್ಮ ಒಂದು ಪ್ರಾದೇಶಿಕ ಭಾಷೆಯಲ್ಲಿ ಶಿಕ್ಷಣವನ್ನ ಕೊಡುವುದು ಇದರ ಮುಖ್ಯ ಉದ್ದೇಶವಾಗಿತ್ತು.
Next ಬಂದ್ಬಿಟ್ಟು National Policy on Education 1986. So ಇದನ್ನ ಮತ್ತೆ 1992ನಲ್ಲಿ ಮಾಡಿಫೈ ಮಾಡ್ತಾರೆ. ಸೊ ಇದರ ಕೀ ಪಾಯಿಂಟ್ಸ್ ಅನ್ನ ನೋಡಿದ್ರೆ ಇದು the focus on universal elementary education. So ಇದು ಎಲಿಮೆಂಟರಿ ಎಜುಕೇಶನ್ ಮೇಲೆ ತುಂಬಾ ಫೋಕಸ್ ಮಾಡುತ್ತೆ. Next, operation of black board in for primary school. So ಈ ಒಂದು ಪ್ರೈಮರಿ ಶಾಲೆಗಳಲ್ಲಿ ಕಡ್ಡಾಯವಾಗಿ ಬ್ಲ್ಯಾಕ್ ಬೋರ್ಡ್ ಬಳಕೆ ಅನ್ನೋದು ಮಾಡುತ್ತೆ. Next, emphasis on teacher training. So ಈ ಒಂದು NP 1986 ಏನಿದೆ, ಇದು ಟೀಚರ್ ಟ್ರೈನಿಂಗ್ ಮೇಲೆ ಹೆಚ್ಚಿನ ಒತ್ತನ್ನು ಕೊಡುತ್ತೆ. ಜೊತೆಗೆ promotion of women education and education for SC ST. So ಮಹಿಳಾ ಶಿಕ್ಷಣವನ್ನು ಪ್ರೋತ್ಸಾಹಿಸುವುದು ಮತ್ತೆ SC ST ಜನರ ಶಿಕ್ಷಣವನ್ನು ಪ್ರೋತ್ಸಾಹಿಸುವುದು ಕೂಡ ಇದರ ಒಂದು ಉದ್ದೇಶವಾಗಿತ್ತು. ಸೊ ನೆಕ್ಸ್ಟ್ ಬಂದ್ಬಿಟ್ಟು Programme of Action 1992. So ಇಲ್ಲಿ ಇದರ ಮೇನ್ ಅಬ್ಜೆಕ್ಟಿವ್ ಬಂದ್ಬಿಟ್ಟು operational framework for implementing NPE 1986. ಈ ಒಂದು National Policy on Education 1986 ಅನ್ನ ಇಂಪ್ಲಿಮೆಂಟ್ ಮಾಡುವುದು ಇದರ ಒಂದು ಉದ್ದೇಶವಾಗಿತ್ತು. It introduce schemes like District Primary Education Programme, DPEP. So next one is Yashpal Committee. So Yashpal Committee ಅಂತಂದ್ರೆ ಇದರ ಒಂದು ಚೇರ್ಪರ್ಸನ್ ಪ್ರೊಫೆಸರ್ ಯಶ್ಪಾಲ್ ಆಗಿದ್ರು. So it criticised over emphasis on rote learning. So ಇದು ರೋಟ್ ಲರ್ನಿಂಗ್ ಅಂದ ಮೇಲೆ ಎಂಫಸಿಸ್ ಅನ್ನ ಕಡಿಮೆ ಮಾಡ್ಬೇಕಂತ ಹೇಳಿದ್ರು. Advocated for integration of knowledge and interdisciplinary learning. So it suggested improvement in teacher education and removal of curriculum load. So next one is National Curriculum Framework 2005. So ಇದು NCERT ಇಂದ ಎಸ್ಟಾಬ್ಲಿಷ್ ಆಗುತ್ತೆ. ಇದರ ಫೀಚರ್ಸ್ ಅನ್ನ ನೋಡಿದಾಗ constructivist approach to learning, it emphasizes on critical thinking, inclusive education and reduction of rote learning. So curriculum built around child center pedagogy. So next one is TSR Subramanian Committee. ಇದು 2016ರಲ್ಲಿ ಆರಂಭ ಆಗುತ್ತೆ. ಸೊ ಇದರ ಮುಖ್ಯ ಉದ್ದೇಶ draft National Education Policy. So its recommendations are Indian Education Service to be established, then focus on learning outcomes, then compulsory education till class 12, then revamp of teacher education. So next one is Kasturi Rangan Committee. So ಇದರ ಒಂದು ಇದು 2019 ಅಲ್ಲಿ ಆರಂಭ ಆಗುತ್ತೆ. ಸೊ ಇದರ ಒಂದು ಚೇರ್ಪರ್ಸನ್ ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಅವರಾಗಿರ್ತಾರೆ. ಸೊ ಔಟ್ಕಮ್ ಬಂದ್ಬಿಟ್ಟು basic for National Education Policy 2020. So 5+3+3+4 structure ಅನ್ನ ಇದು ರಿಪ್ಲೇಸ್ ಮಾಡುತ್ತೆ 10+2 ನಿಂದ. So it focus on early childhood care and education, ECCSE, early childhood care and education. Next, it emphasizes on mother tongue language as a medium of the instruction till grade 5. So 5ನೇ ತರಗತಿಯ ತನಕ ಸೊ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡುವುದನ್ನು ಇದು ಪ್ರೋತ್ಸಾಹಿಸ್ತಾ ಇದೆ. ಸೊ ಇದರ ಜೊತೆಗೆ introduction of National Assessment Centre PARAKH, Higher Education Commission of India HCCI to replace UGC and AICTE. Okay friends, this is about today session. So ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ಸೆಟ್ಗಾಗಿ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದಾರೆ, ಪೇಪರ್ 1ಗಾಗಿ ನಮ್ಮ ಕೋರ್ಸನ್ನು ಜಾಯ್ನ್ ಆದರೆ ನಿಮಗೆ ಮಾಕ್ ಟೆಸ್ಟ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ವಿಡಿಯೋ ಲೆಕ್ಚರ್ಸ್ ಆಗಿರ್ಬೋದು, ಸೊ PYQs ಆಗಿರ್ಬೋದು, ಎಲ್ಲವನ್ನು ಕೊಡ್ತಾ ಇದ್ದೀವಿ 2100ನಲ್ಲಿ. ಸೊ ಜಾಯ್ನ್ ಆಗಲು ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.